Sunita's ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ bread toast ಯಾವ ರೀತಿ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ಇದಕ್ಕೆ ಬೇಕಾಗುವಂಥ ಸಾಮಾನು ಒಂದು ಬೌಲು ಪುಟಾಣಿ ತಗೊಂಡಿದ್ದೀನಿ ನೋಡ್ರಿ. ಆಮೇಲೆ ಟೀ ಸ್ಪೂನ್ಲೆ ಎರಡು ಚಮಚ ಜೀರಿಗೆ ತಗೊಂಡಿದ್ದೀನಿ, ಕರಿಬೇವು ಒಂದು ನಾಲ್ಕು ಎಲೆ, ಆಮೇಲೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ ನೋಡ್ರಿ ಎರಡು ಎರಡು ಗಡ್ಡೆನ, ಆಮೇಲೆ ತುಪ್ಪ, ಆಮೇಲೆ ಇದು ಅಚ್ಚ ಖಾರದ ಪುಡಿ ಇದೆ, ಆಮೇಲೆ ಉಪ್ಪು ಎರಡು. ಇದು ಪುಟಾಣಿನ ಮಿಕ್ಸಿಗೆ ಹಾಕೋತಾ ಇದ್ದೀನಿ ನೋಡ್ರಿ. ಇದೆಲ್ಲದನ್ನು ತಗೊಂಡಿದ್ದು ಅಷ್ಟನ್ನು ಹಾಕೋಬೇಕು. ಈ ತರ ಹಿಂಗ ಸ್ವಲ್ಪ ಸಣ್ಣಗೆ ಪೌಡರ್ ತರ ಮಾಡ್ಕೋಬೇಕು ನೋಡ್ರಿ. ಆಮೇಲೆ ಇದು ಅನ್ನಕ್ಕಾಗ್ಲಿ ಚಪಾತಿಗಾಗ್ಲಿ, ಚಪಾತಿ ಮೊಸರು ಜೊತೆಗೆ ತಿನ್ಬೋದು ಆರಾಮ್ಸೆ. ಈಗ ಬ್ರೆಡ್ನ ಈ ತರ ಹಿಂಗ ಕಟ್ ಮಾಡ್ಬೇಕು ನೋಡ್ರಿ, ಸ್ಕ್ವೇರ್ನಾಗ ಇಷ್ಟಿಷ್ಟು ಪೀಸ್ ಆಗ್ಬೇಕು. ಈಗ ದೋಸಾದ ಹಂಚೊಳಗ ತುಪ್ಪ ಹಾಕಿದೀನಿ ನೋಡ್ರಿ. ತುಪ್ಪ ಸ್ವಲ್ಪ ಸ್ವಲ್ಪ ಹಿಂಗ ಹಾಕ್ಬೇಕು. ಬೆಣ್ಣೆ ಹಾಕಿ ಕೂಡ ಮಾಡ್ತಾರ, ಆದ್ರೆ ಅದಕ್ಕಿಂತ ಕೂಡ ಟೇಸ್ಟ್ ಆಗೋದು ತುಪ್ಪದ್ಲಿಂದ. ಹಿಂಗ್ ಟರ್ನ್ ಆದ್ಮೇಲೆ ಮತ್ತೆ ತುಪ್ಪ ಹಾಕ್ಬೇಕು. ಹಿಂದ ಮುಂದ ಹಿಂಗ ಬೇಯಿಸ್ಕೋಬೇಕು ನೋಡ್ರಿ ಇದನ್ನ. ಆಮೇಲೆ ಮತ್ತೆ ತುಪ್ಪ ಹಾಕ್ಬೇಕು.
ಇದ್ರ ಮೇಲೆ ಅವಾಗಲೇ ನಾವು ಪುಟಾಣಿದೆಲ್ಲ ಮಾಡ್ಕೊಂಡಿದ್ದೀವಲ್ಲ ಚಟ್ನಿನ, ಅದನ್ನ ಉದುರಿಸ್ಕೋಬೇಕು. ಹಾಗೇನೆ ನಿಮ್ಗೆ ಇಷ್ಟ ಇದ್ರೆ ನೀವು ಕೊತ್ತಂಬರಿ ಹಾಕೋಬಹುದು. ಆಮೇಲೆ ಹಾಗೇನೆ ಇದು ಮೆಣಸಿಂದು ಸ್ವಲ್ಪ ಪುಡಿ ಇದೆ ನೋಡ್ರಿ, ಇದನ್ನು ಕೂಡ ಸ್ವಲ್ಪ ಹಾಕ್ಬೋದು. ನೋಡ್ರಿ ವೀಕ್ಷಕರೇ, ಗರಂ ಗರಂ ಆಗಿ ಕ್ರಿಸ್ಪ್ ಆಗಿ bread toast ready ಆಯಿತು. ನೀವು ಒಂದ್ಸಲ ಟ್ರೈ ಮಾಡ್ರಿ.